ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮೇ ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳೂರಿನಲ್ಲಿ ಬಜರಂಗದಳ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಭೀಕರ ಹತ್ಯೆಗೆ ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ಧೋರಣೆಯೇ ಕಾರಣ ಎಂದು ಆರೋಪಿಸಿ ಬಿಜೆಪಿ ನಗರ ಮತ್ತು ಗ್ರಾಮಾಂತರ ಘಟಕದ ಕಾರ್ಯಕರ್ತರು ಮೈಸೂರಿನ ರಾಮಸ್ವಾಮಿ ವೃತ್ತದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ mysuru ನಗರಾಧ್ಯಕ್ಷ ಎಲ್ ನಾಗೇಂದ್ರ ಹಾಗೂ ಗ್ರಾಮಾಂತರ ಘಟಕದ ಅಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಶಾಸಕ ಟಿಎಚ್ ಶ್ರೀವತ್ಸ, ಬಿಜೆಪಿ ಮಾಧ್ಯಮ ರಾಜ್ಯ ವಕ್ತಾರ ಎಂಜಿ ಮಹೇಶ್, ಜಿಲ್ಲಾ ಎಸ್ಪಿ ಮೋರ್ಚಾ ಅಧ್ಯಕ್ಷ ಶೈಲೇಂದ್ರ, ಬಿಜೆಪಿ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿಗಳಾದ ಕೇಬಲ್ ಮಹೇಶ್, ಉಪಾಧ್ಯಕ್ಷ ಜೋಗಿ ಮಂಜು, ಚಾಮರಾಜ ಕ್ಷೇತ್ರದ ಅಧ್ಯಕ್ಷ ದಿನೇಶ್ ಗೌಡ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡುಕರಿಗೆ ಬೆಂಬಲ ನೀಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು ಕೊಲೆಗಡುಕರಿಗೆ.
ಕರಣ ರ್ಯಾಡಿಕಲೈಸೇಷನ್ ದಾರಿಯಲ್ಲಿ KARNATAKA ಹೋಗ್ತಿರೋಂಥದ್ದು. ಬಹಳ ವರ್ಷಗಳಿಂದ ಮುಸಲ್ಮಾನರ ತಲೆ ಒಳಗಡೆ ಒಂದಿತ್ತು, ದಾರುಲ್ ಅರಬ್ ಅಂಡ್ ದಾರುಲ್ ಇಸ್ಲಾಂ ಅಂತೇಳಿ. ಅಂದ್ರೆ ಈ ಭಾರತವನ್ನ ನಾವು ಆಳ್ತಿದ್ವಿ, ಅದು ನಾವು ಅಲ್ಲಿಂದ ಆಚೆ ಬಂದ್ಬಿಟ್ಟಿದ್ದೀವಿ. ಹೇಗಾದ್ರೂ ಮಾಡಿ ಭಾರತವನ್ನ ಮತ್ತೆ ಆಳ್ಬೇಕು ನಾವು. ದಾರುಲ್ ಹರ್ಬ ಅಂದ್ರೆ ಬೇರೆಯವರಿಂದ ಆಳಲ್ಪಡ್ತಾ ಇದ್ದೀವಿ, ದಾರುಲ್ ಅರಬ್ಬಿಂದ ದಾರುಲ್ ಇಸ್ಲಾಂ ಆಗ್ಬೇಕು ಅಂತೇಳಿ. ಈ ದಾರುಲ್ ಇಸ್ಲಾಮನ್ನ ಮಾಡಬೇಕು ಅಂತೇಳಿ ಯಾರು ಹೊರಟಿದ್ದಾರೆ ಮುಸಲ್ಮಾನ ಮತಾಂಧರು, ಆ ಮುಸಲ್ಮಾನ ಮತಾಂಧರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿ ಮತ್ತೆ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಏರು ಸಿದ್ದರಾಮುಲ್ಲಾ ಖಾನ್, ಈ ರಾಜ್ಯದಲ್ಲಿ ನಿಂತಿರ್ತಕ್ಕಂಥ ಪೊಲೀಸರೇ, ನಿಮ್ಗೂ ರಕ್ಷಣೆ ಇಲ್ಲ. ತಮ್ಮ ಮೇಲೆ ಆಕ್ರಮಣ ಮಾಡಿದ್ರು ಕೂಡ ಕಾಂಗ್ರೆಸ್ಸಿನ ಮನಸ್ಥಿತಿ, I S I S Muslim ಉಗ್ರರು ಏನ್ ಮನಸ್ಥಿತಿ ಇದೆ, ಆ ಮನಸ್ಥಿತಿ ಆ ಮನಸ್ಥಿತಿ ಕಾಂಗ್ರೆಸ್ಸಿನ ಮನಸ್ಥಿತಿ. ತಾವು ಮೊನ್ನೆ ಮೂರು ದಿನದ ಹಿಂದ್ಗಡೆ ಮೋದಿ ಅವರ ತಲೆಯನ್ನ ಕಟ್ ಮಾಡಿರ್ತಕ್ಕಂಥದ್ದು ಗಾಯಬ್ ಅನ್ನೋ ಅಂತ ಒಂದು ಪೋಸ್ಟರ್ ಅನ್ನ ನೋಡಿರ್ಬೋದು ನೀವು.
ಈ ತಲೆ ಕತ್ತರಿಸುವಂತ ಕೆಲಸ ಯಾರು ಮಾಡ್ತಾರೆ? ಸರ್ತನ್ ಕಿ ಜುದಾ ಅಂತ ಹೇಳ್ತಾರೆ. ಸರ್ತನ್ ಕಿ ಜುದಾ ಅಂದ್ರೇನು? ತಲೆಯನ್ನ ಕತ್ತರಿಸ್ತೇವೆ ಅಂತೇಳಿ. ಅಂದ್ರೆ ಕಾಂಗ್ರೆಸ್ಸಿಗರ ಆಸೆ ಏನಪ್ಪಾ ಅಂದ್ರೆ ಮೋದಿ ಅವರ ತಲೆಯನ್ನ ಕತ್ತರಿಸ್ಬೇಕು. ಕಾಂಗ್ರೆಸ್ಸಿಗರ ಇಚ್ಛೆ ಏನಪ್ಪಾ ಅಂದ್ರೆ ಹಿಂದೂಗಳ ತಲೆ ಕತ್ತರಿಸ್ಬೇಕು. ಕಾಂಗ್ರೆಸ್ಸಿಗರ ಇಚ್ಛೆ ಏನಪ್ಪಾ ಅಂತಂದ್ರೆ ಆ ಹಿಂದೂ ವಿರೋಧಿತನ ಇದೆಯಲ್ಲ, ಆ ಹಿಂದೂ ವಿರೋಧಿತನದ ಕಾರಣಕ್ಕೋಸ್ಕರ ಈಗ ರಾಜ್ಯ ಇವತ್ತು ಮತಾಂಧ ಮುಸಲ್ಮಾನರ ಉನ್ಮಾದದಿಂದ ವರ್ತನೆ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಏನ್ ಈ ಸ್ಥಿತಿ KARNATAKAದಲ್ಲಿ ನಿರ್ಮಾಣ ಆಗಿದೆ, ಆ ನಿರ್ಮಾಣ ಆದಂತ ಸ್ಥಿತಿಗೆ ಕಾರಣ ಏನಂದ್ರೆ ಸಿದ್ದರಾಮುಲ್ಲಾ ಖಾನ್, ಸಿದ್ದರಾಮುಲ್ಲಾ ಅವರೇ ಕಾರಣ, ಸಿದ್ದರಾಮಯ್ಯನವರೇ ಕಾರಣ. ಸಿದ್ದರಾಮಯ್ಯ ಅವರು ಮೊದಲನೇ ಅವಧಿ ಒಳಗಡೆ ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದ ಒಳಗಡೆ ಯಾರು ಪಾಪ್ಯುಲರ್ ಫ್ರಂಟ್, ಯಾರು ಎಸ್ ಡಿ ಪಿ ಐ ಅವ್ರ ಮೇಲೆ ಇದ್ದಂತ ಕೇಸನ್ನ ವಾಪಸ್ ತೆಗೆದುಕೊಂಡು ನೂರಾರು ಜನ ಮುಸಲ್ಮಾನರ ಗೂಂಡಾಗಳನ್ನ ಜೈಲಲ್ಲಿಟ್ಟಿದ್ರು. ಆ ಮುಸಲ್ಮಾನ ಗೂಂಡಾಗಳನ್ನ ಜೈಲಿನಿಂದ ಬಿಡುಗಡೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಎಸ್ ಡಿ ಪಿ I ಜೊತೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮೈತ್ರಿ ಪಕ್ಷ ಮಾಡ್ಕೊಂಡ್ರಿ. ಓಟಿನ ಸಲುವಾಗಿ, ತಮ್ಮ ರಾಜಕೀಯದ ದಾಹದ ಸಲುವಾಗಿ ಸಿದ್ದರಾಮಯ್ಯನವರೇ ಮುಸಲ್ಮಾನರ ಶೂ ನಕ್ಕುವಂತ ಸ್ಥಿತಿಗೆ ತಾವು ತಲುಪಿದ್ದೀರಾ. ನೀವು ಧಿಕ್ಕಾರ ನಿಮ್ಮ ಈ ವರ್ತನೆಗೆ. ನಾವು KARNATAKAವನ್ನ ಇಸ್ಲಾಮೀಕರಣ ಮಾಡಕ್ ನಾವು ಬಿಡೋದಿಲ್ಲ. ಸಾವಿರದ ಎಂಟುನೂರು ವರ್ಷಗಳ ಹೋರಾಟದ ನಂತರ ಕೂಡ ಭಾರತ ಅದು ಹಿಂದೂ ರಾಷ್ಟ್ರವಾಗಿ ಹಿಂದೂಸ್ತಾನವಾಗಿದೆ. ನಿಮ್ಮಂತ ನೂರು ಸಿದ್ದರಾಮಯ್ಯ, ನೂರು ಡಿ ಕೆ ಶಿವಕುಮಾರ್ ಬಂದ್ರು KARNATAKAವನ್ನ ಹಿಂದೂಗಳ ರಾಷ್ಟ್ರವನ್ನಾಗಿ, ಹಿಂದೂಗಳ ರಾಜ್ಯವನ್ನಾಗೇ ಉಳಿಸ್ತೀವಿ ಹೊರತು ಅದಕ್ಕೋಸ್ಕರ ಬಲಿದಾನದ ಅವಶ್ಯಕತೆ ಇದ್ರೆ ಆ ಒಂದು ಹಿಂದೂಗಳ ಅವಶ್ಯಕತೆಗೆ ರಕ್ತವನ್ನ ಹರಿಸೋ ಅವಶ್ಯಕತೆ ಇದ್ದರೆ ಆ ರಕ್ತವನ್ನು ಕೂಡ ಹರಿಸುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಏನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ? ಒಂದೂವರೆ ತಿಂಗಳಿಂದ ಟ್ವಿಟರ್ನಲ್ಲಿ ಯಾರು ಸುಹಾಸ್ ಶೆಟ್ಟಿಯ ಕೊಲೆಯನ್ನ ಫೇಸ್ಬುಕ್ ನಲ್ಲಿ ಟ್ವೀಟ್ ಮಾಡಿದ್ರು. ಎಲ್ಲಿ ನಿಮ್ ಇಂಟೆಲಿಜೆನ್ಸ್? ಬೇರೆಯವರ ಇಂಟೆಲಿಜೆನ್ಸ್ ಕೇಳ್ತೀರಲ್ಲ ನೀವು, ಎಲ್ಲಿ ನಿಮ್ ಪುರುಷಾರ್ಥ? ಎಲ್ಲಿ ನಿಮ್ ಪೊಲೀಸರು? ಒಬ್ಬ ನಾಮರ್ದ ಮುಖ್ಯಮಂತ್ರಿ, ಒಂದು ನಿಕಬ್ಬಿ ಮುಖ್ಯಮಂತ್ರಿ, ಒಂದು ಆಡಳಿತ ಮಾಡಕ್ಕೆ ಗೊತ್ತಿಲ್ದಿರ್ತಕ್ಕಂಥ ಒಬ್ಬ ಇನ್ಕಾಂಪಿಟೆಂಟ್ ಮುಖ್ಯಮಂತ್ರಿ, ಇನ್ಕಾಂಪಿಟೆಂಟ್ ಗೃಹ ಮಂತ್ರಿ. ತಮ್ಗೆ ಗೊತ್ತಿರೋಂಥದ್ದು ವಿರೋಧಿಗಳನ್ನ ಕೇಸ್ ಹಾಕುವಂಥದ್ದು, ಪ್ರಜಾಪ್ರಭುತ್ವದ ಮೌಲ್ಯಗಳಲ್ಲಿ ತಾವು ನಾಯಕರಾದಂತ ಈ ಸಂದರ್ಭದಲ್ಲಿ ಇಂದಿರಾ ಗಾಂಧಿಗೆ ಕಪ್ಪು ಬಾವುಟ ತೋರಿಸಿರ್ಲಿಲ್ವಾ ನೀವು? ಮೈಸೂರಿನಲ್ಲಿ ಮಲ್ಲೇಶ್ ಜೊತೆ ಸೇರ್ಕೊಂಡು ಕಪ್ಪು ಬಾವುಟ ನೀವು ತೋರಿಸಿರ್ಲಿಲ್ವಾ? ನೀವು ಕಪ್ಪು ಬಾವುಟ ತೋರಿಸಿದಾಗ ನೀವು ಹೋರಾಟಗಾರರು. ಇನ್ಯಾರೋ ಒಬ್ರು ಹೆಣ್ಮಕ್ಳು ಹೋರಾಟ ಮಾಡೋದಾದ್ರೆ ಆಕೆ ಮೇಲೆ ಕೇಸ್ ಹಾಕ್ತೀರಿ ನೀವು. ಇದ್ಯಾವ ಪುರುಷಾರ್ಥದ ರಾಜಕಾರಣ ಸಿದ್ದರಾಮಯ್ಯನವರೇ ನೀವು ಮಾಡ್ತಿರ್ತಕ್ಕಂಥದ್ದು ನೀವು? ಇದು ಯಾವ ರಾಜಕಾರಣ ಇದು? ಸಿದ್ದರಾಮಯ್ಯನವರೇ, ಕಳೆದ ಇಪ್ಪತ್ತು ತಿಂಗಳಿಂದ ಈ ರಾಜ್ಯದ ಜನ ನಿಮ್ಗೆ ಬಹುಮತವನ್ನ ಕೊಟ್ಟಿದ್ರು. ಇವತ್ತು KARNATAKAದ ಜನ ಇವತ್ತು ಕಾಂಗ್ರೆಸ್ ಅನ್ನೋದು ಒಂದು ಶಾಪ ಅಂತ ಅಂದ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಆಡಳಿತ ಅಂತಂದ್ರೆ KARNATAKAದ ಜನ ಬೆಚ್ಚು ಬಿದ್ದಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಭ್ರಷ್ಟಾಚಾರ, ಒಂದ್ ಕಡೆ ಕಾಂಗ್ರೆಸ್ಸಿಗರ ಆಡಳಿತದಲ್ಲಿ ಹಿಂದೂಗಳ ಮಾರಣ ಹೋಮ, ಒಂದ್ ಕಡೆ ಕಾಂಗ್ರೆಸ್ಸಿಗರ ಆಡಳಿತದಲ್ಲಿ ಬಾಣಂತಿಯರ ಸಾವು, ಒಂದ್ ಕಡೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಆರ್ಥಿಕ ದಿವಾಳಿ, ರೈತರ ಆತ್ಮಹತ್ಯೆ, ಬೆಲೆ ಏರಿಕೆ. ಯಾವ ಪುರುಷಾರ್ಥಕ್ಕೆ ಆಡಳಿತ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರು ನೀವು? ಇದೊಂದು ಆಡಳಿತನ?
ಇವತ್ತು ರಾಮಸ್ವಾಮಿ ವೃತ್ತದಲ್ಲಿ ನಗರ ಮತ್ತು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ನಿನ್ನೆ ನಡೆದಂತ ಮಂಗಳೂರಿನಲ್ಲಿ ನಡೆದಂತ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆಯನ್ನ ವಿರೋಧಿಸಿ ಸುಹಾಸ್ ಶೆಟ್ಟಿ ಮೇಲೆ ಆದಂತ ಮಾರಕಾಸ್ತ್ರ ದಾಳಿಗಳಿಂದ ಇವತ್ತು ಅವನ ಏನೋ ಅಂತ್ಯ ಆಗಿದೆ, ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡಲಿಕ್ಕೆ ಇವತ್ತು ರಾಮಸ್ವಾಮಿ ವೃತ್ತದಲ್ಲಿ ಸಾಂಕೇತಿಕವಾಗಿ ಸೇರಿದ್ದೀವಿ. ಬಂಧುಗಳೇ, ಯಾವ ರೀತಿಯ ಹತ್ಯೆ ಇದು? ನಿನ್ನೆ ಹತ್ಯೆ ನಡೆದ ಒಂದು ಗಂಟೆ ಕಾಲದ ಒಳಗೆ ಎಂಟೂವರೆ ಎಂಟು ಮುಕ್ಕಾಲಲ್ಲಿ ಅಟ್ಯಾಕ್ ಮಾಡಿದ ನಂತರ ಅಲ್ಲಿಯ ಪೊಲೀಸ್ ಕಮಿಷನರ್ ಅವರು ಹೇಳ್ತಾರೆ, ಸುಹಾಸ್ ಶೆಟ್ಟಿ ಮೇಲೆ ಅವರೊಬ್ಬ ರೌಡಿ ಶೀಟರು ಜೈಲಿಂದ ಬಿಡುಗಡೆ ಆಗಿದ್ರು ಅಂತ. ರೌಡಿ ಶೀಟರ್ ಆಗಿದ್ರೆ, ಜೈಲಿಂದ ಬಿಡುಗಡೆ ಆಗಿದ್ರೆ ಅವರನ್ನ ಮಚ್ಚಿನಿಂದ ತಲ್ವಾರಿಂದ ಹೊಡೆಯೋದಕ್ಕೆ ಕಾನೂನು ಅವಕಾಶವನ್ನ ನೀಡಿದ್ಯಾ ಅನ್ನೋದು ಮೊದಲನೇ ಪ್ರಶ್ನೆ. ರೌಡಿ ಶೀಟರ್ ಯಾಕಾದ್ರೆ ಅವರು ಹೇಗೆ ರೌಡಿ ಶೀಟರ್ ಅಂತ ಆಗುತ್ತೆ? ಇವತ್ತು ಯಾವುದೋ ಎರಡ್ ಸಾವಿರದ ಇಪ್ಪತ್ತೆರಡರ ಕೊಲೆಯಲ್ಲಿ ಅವರ ಹೆಸರನ್ನ ತಳಕಾಕಿ ಅವರು ಎ ಒನ್ ಆರೋಪಿ ಅಂತ ಬಿಂಬಿಸಿ ಅವರು ಜಾಮೀನ್ ಮೇಲೆ ಹೊರಗಡೆ ಬಂದ್ರೆ ಅವರೇಗೆ ರೌಡಿ ಶೀಟರ್ ಆಗ್ತಾರೆ? ಅದಕ್ಕೂ ಇದಕ್ಕೂ ಆದಂತ ಏನೋ ಸಂಬಂಧ ಏನೋ? ಕಳೆದ ಒಂದು ತಿಂಗಳಿಂದ ಸುಹಾಸ್ ಶೆಟ್ಟಿ ಎಲ್ಲೆಲ್ಲಿ ಓಡಾಡ್ತಾ ಇದ್ರು, ಏನೆಲ್ಲ ಚಟುವಟಿಕೆಗಳನ್ನ ಮಾಡ್ತಾ ಇದ್ರು, ಪೊಲೀಸರು ಹಂತ ಹಂತದಲ್ಲಿ ಅವರ ವಾಹನವನ್ನ ತಪಾಸಣೆ ಮಾಡಿ ಆ ಗಾಡಿಲಿ ಏನಿದೆ ಏನಿಲ್ಲ ಅನ್ನುವಂಥದ್ದನ್ನ ಪ್ರತಿನಿತ್ಯ ಅದನ್ನ ರೆಕಾರ್ಡ್ ಮಾಡ್ತಾ ಇದ್ರು ಅನ್ನೋಂಥ ಗಂಭೀರವಾದಂತ ಆರೋಪಗಳು ಬರ್ತಾ ಇದೆ. ಹಾಗಾದ್ರೆ ಪ್ರತಿನಿತ್ಯ ಯಾಕೆ ಅವರ ವಾಹನವನ್ನ ಚೆಕ್ ಮಾಡ್ತಾ ಇದ್ರಿ? ವಾಹನದಲ್ಲಿ ಯಾವುದೇ ಆಯುಧ ಇಲ್ಲ ಅಂತ ಗೊತ್ತಾದ ನಂತರ ನಿನ್ನೆ ರಾತ್ರಿ ಎಂಟೂವರೆಗೆ ಅವರನ್ನ ಎರಡು ವಾಹನದಲ್ಲಿ ಚೇಸ್ ಮಾಡಿ ಅವರನ್ನ ಹತ್ಯೆ ಮಾಡಬೇಕಾದಂತ ಸಂದರ್ಭದಲ್ಲಿ ಆಮೇಲಿಂದ ನಾಲ್ಕು ತಂಡಗಳನ್ನ ರಚಿಸಿದಿರಲ್ಲ, ಈಗಿನವರೆಗೆ ಆರೋಪಿಗಳು ಯಾರು ಇದನ್ನ ಮಾಡಿದ್ದಾರೆ, ಆ ರೀತಿ ಆರೋಪಿಗಳ ಬಂಧನ ಎಲ್ಲಿ ತನಕ ಬಂತು? ನಿನ್ನೆ ಅವರಿಗೆ ಒಂದು ಗಂಟೆ ಕಾಲದಲ್ಲಿ ಏನೋ ಮಂಗಳೂರನ್ನ ತಪ್ಪಿಸ್ಕೊಂಡ್ಬಿಡಕ್ ಆಗ್ತಾ ಇತ್ತಾ? ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ನಾವೇನ್ ತಪಾಸಣೆ ಮಾಡಿದ್ವಿ? ಈ ರೀತಿಯಲ್ಲಿ ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನ ಮಾಡ್ತಾ ಇರುವಂತ, ಅದಕ್ಕೆ ಪ್ರಚೋದನೆಯನ್ನ ಕೊಡ್ತಾ ಇರುವಂತ, ಕಾಶ್ಮೀರದಲ್ಲಿ ನೋಡಿದ್ರೆ ಹಿಂದೂನ ಹಿಂದೂನ ಅಂತ ನೋಡಿ ಗುಂಡಾಕಿದ್ರೆ, ಇವತ್ತು ಕರ್ನಾಟಕದಲ್ಲೂ ನಾವು ಸೇಫೆಸ್ಟ್ ಜಾಗದಲ್ಲಿ ಇದೀವಿ ಅಂತೇಳಿ ಹಿಂದೂ ಕಾರ್ಯಕರ್ತರ ಹತ್ಯೆಯನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾರು ಆ ವಿಧಾನಸಭೆಯ ಒಳಗಡೆ ವಿಧಾನಸಭೆಯ ಒಳಗಡೆ ಪಾಕಿಸ್ತಾನ ಜೈ ಅಂತ ಹೇಳಿದಂತ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದಂತ ಅವರನ್ನ ನೀವೇನೂ ಮಾಡಕ್ಕಾಗ್ಲಿಲ್ಲ. ಇವತ್ತು ಹೊರಗಡೆ ಬಂದು ಗೋ ಹತ್ಯೆ ತಡೆಯುವಂತ ಸಂಘ ಪರಿವಾರದಲ್ಲಿ ಕೆಲಸ ಮಾಡ್ತಿರುವಂತ ಸುಹಾಸ್ ಶೆಟ್ಟಿಯನ್ನ ಬರಬರವಾಗಿ ಹತ್ಯೆ ಮಾಡಿರುವಂತ ಎರಡೂ ಸಂಗತಿಗಳು. ಅಂದ್ರೆ KARNATAKA ಈ ರೀತಿಯ ಮತಾಂಧರಿಗೆ ಅದು ಆಶ್ರಯ ತಾಣ ಆಗ್ತಾ ಇದೆ ಅನ್ನುವಂಥದ್ದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಯಾವ ಕ್ರಿಮಿನಲ್ಗಳ ಮೇಲೆ ಯಾರೆಲ್ಲ ದೂರು ಕೊಟ್ಟರು, ಕೊಡಗಿನ ನಮ್ಮ ವಿನಯ್ ಸೋಮಯ್ಯ ಕೊಟ್ಟಂತ ದೂರಿಗೂ ಯಾವುದೇ ಯಾವುದೇ ಆಕ್ಷನ್ ಆಗ್ಲಿಲ್ಲ. ಆ ರೀತಿಯ ಎಲ್ಲ ಕಾರಣಗಳಿಗಾಗಿ ಇವತ್ತು ಮತಾಂಧರು ಕರ್ನಾಟಕದಲ್ಲೂ ಹಿಂದೂಗಳ ಮೇಲೆ, ಕಾರ್ಯಕರ್ತರ ಮೇಲೆ ಹತ್ಯೆ ಮಾಡುವಂತದ್ದನ್ನ ಮಾಡ್ತಾ ಇದ್ದಾರೆ. ಕಾಶ್ಮೀರದಲ್ಲಿ ಏನು ಮಾಡಿದ್ರು ಆ ರೀತಿಯಲ್ಲಿ ಕರ್ನಾಟಕದ ಮೇಲೆ ಹಿಂದೂ ಕಾರ್ಯಕರ್ತರು ಯಾರು ಈ ತರ ಆ ಇದಾಗಿದ್ದಾರೆ, ನೋಟಿಸ್ ಪಡೆದುಕೊಂಡು ಹೊರಗಡೆ ಓಡಾಡ್ತಾ ಇದ್ರು, ಬೇಲ್ ಮೇಲೆ ಯಾರಿದ್ರು ಇವತ್ತು ಮಾಡಿರುವಂತದ್ದು ನೋಡಿ. ಮೈಸೂರಿನಲ್ಲೂ ನಾವು ಹೇಳಿದ್ವಿ, ರಾಜು ಹತ್ಯೆ ಸಂದರ್ಭದಲ್ಲಿ, ಆವತ್ತಿನ ರಾಜು ಹತ್ಯೆ ಆದಂತ ಸಂದರ್ಭದಲ್ಲಿ ಈಗಿನ ಜಿಲ್ಲಾಡಳಿತ ಮದರಸಾಗೆ ತೆರೆಯಕ್ಕೆ ಅವಕಾಶ ಕೊಟ್ಟಿದ್ದು, ಇವತ್ತು ಅದು ಕೋರ್ಟ್ ಸ್ಟೇ ಕೊಟ್ಟಿದೆ. ಇವತ್ತು ಅಂದ್ರೆ ಯಾವ ರೀತಿಯ ಆಡಳಿತವನ್ನ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇನ್ನು ಕೆಲವೇ ಇನ್ನೊಂದು ಒಂದ ಒಂದೋ ಎರಡೋ ಗಂಟೆ ಕಾಲದಲ್ಲಿ ಆರ್ಡರ್ ಕಾಪಿ ಕೈಗೆ ಬರುತ್ತೆ, ಸ್ಟೇ ಆಗಿರುವಂತದ್ದು. ಈ ರೀತಿಯಲ್ಲಿ ಈಗ ಆರ್ಡರ್ ಆಗಿದೆ ಅಲ್ವಾ, ಮೈಸೂರಿನ ಕಾರ್ಯಕರ್ತರ ಮೇಲೆ ಟಾರ್ಗೆಟ್ ಮಾಡ್ತಾರೆ ನೋಡಿ. ಈಗ ನಾ ಹೇಳ್ತಾ ಇದ್ದೀನಿ, ಯಾರೆಲ್ಲ ಇದಕ್ಕೆ ನಿಲ್ಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಯಾರಿಗೆ ರಕ್ಷಣೆ ಇಲ್ಲ, ಯಾರು ಒನ್ ಟ್ವೆಂಟಿ ಓಡಾಡ್ತಾ ಇದ್ದಾರೆ ಅವರ ಮೇಲೆ ಮೈಸೂರಿನಲ್ಲಿ ತಕ್ಷಣಕ್ಕೆ ಹಲ್ಲೆ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ ಬಂಧುಗಳೇ. ಹಾಗಾಗಿ ನರಸಿಂಹರಾಜ ಕ್ಷೇತ್ರದ ನಮ್ಮ ಕಾರ್ಯಕರ್ತರು ನೀವು ಒಬ್ಬೊಬ್ಬರೇ ಓಡಾಡಬೇಡಿ, ಮೂರ್ನಾಲ್ಕು ಜನ ಕಾರ್ಯಕರ್ತರನ್ನ ಇಟ್ಕೊಂಡು ಓಡಾಡಿ ಎನ್ನುವಂತ ಸಂದೇಶವನ್ನ ಕೊಡಬೇಕಾದಂತ ಅನಿವಾರ್ಯತೆ ಇದೆ. ಅಂದ್ರೆ ಈ ರೀತಿಯಲ್ಲಿ ಅವರ ಧಾರ್ಮಿಕಕ್ಕೆ ಏನಾದ್ರು ನಾವು ತೊಂದರೆ ಮಾಡಿದ್ದೆ ಆದ್ರೆ ಅವರು ನಮ್ಮ ದೇವಸ್ಥಾನಗಳಿಗೆ ಮಾಡ್ಬೋದು, ಅವರ ಒಬ್ಬ ಚಾಲಕ ಬಸ್ಸಲ್ಲಿ ನಮಾಜೆ ಮಾಡ್ಬೋದು. ಈ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇರುವಂತ ಈ ಎಲ್ಲಾ ಪ್ರಯತ್ನಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಗೃಹ ಇಲಾಖೆ ಎಚ್ಚರ ತಪ್ಪಿದೆ. ಈಗಾಗಲೇ ಉದಯಗಿರಿ ಘಟನೆಯನ್ನು ನಮ್ಮ ಕಣ್ಮುಂದೆ ಇದೆ. ಅವತ್ ಸ್ವಲ್ಪ ಏಮಾರಿದ್ರೆ ಪೊಲೀಸರನ್ನ ಉಡೀಸ್ ಮಾಡ್ತಾ ಇದ್ರು. ಆದ್ರೆ mysuru ಪೊಲೀಸ್ ಕಮಿಷನರ್ ಅವರ ಸಕಾಲಿಕ ಮಧ್ಯಪ್ರವೇಶದಿಂದಾಗಿ ಅವತ್ತು ಈ ರೀತಿಯ ಹಲ್ಲೆ ಆಗೋದು ತಪ್ಪಿತು. ಮುಂದಿನ ದಿನಗಳಲ್ಲಿ ನಾನು ಮತ್ತೊಮ್ಮೆ ಹೇಳಕ್ ಬಯಸ್ತೀನಿ, ಇವತ್ತು ಕೋರ್ಟು ಮದರಸಾದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಯಾವ ರಾಜು ಹತ್ಯೆ ಆಯ್ತು ಆ ಜಾಗದಲ್ಲಿ ಶಾಲೆ ತೆಗೆಯೋದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ. ಮಂಗಳೂರಿನ ಘಟನೆ ನೋಡಿದ ಮೇಲೆ ಈ ರೀತಿಯ ಪುಷ್ಟೀಕರಣ ಏನು ಪುಷ್ಟೀಕರಿಸುವಂತ ಘಟನೆಗಳು ನಡೆಯುತ್ತೆ, ಎಚ್ಚೆತ್ಕೋಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸರ್ಕಾರದ ನಿಷ್ಕ್ರಿಯವಾದಂತ ಏನು ಆಡಳಿತ ಇದೆಯಲ್ಲ, ಆ ಕಾರಣಕ್ಕೆ ಇವತ್ತು ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಈ ತರದ ಕೆಲಸವನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ಇವತ್ತು ಸಾಂಕೇತಿಕ ಧರಣಿ ಮಾಡ್ತೀವಿ. ಇವತ್ತು ಆ ಸುಹಾಸ್ ಶೆಟ್ಟಿಯ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ನಾಳೆ ನಾಳಿದ್ರಲ್ಲಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡುವ ನಿಟ್ಟಿನಲ್ಲಿ ಒಂದು ಹೊಸ ರೀತಿಯ ಹೋರಾಟವನ್ನ, ಪ್ರತಿಭಟನೆಯ ಮಾರ್ಗವನ್ನ ನಾವೆಲ್ಲ ಹಿಂದೂ ಕಾರ್ಯಕರ್ತರ ರಕ್ಷಣೆಗಾಗಿ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕರ್ತರಿಗೆ ಯಾವ ಕಾರಣಕ್ಕೂ ಹೆದರದೆ ನಾವೊಂದಷ್ಟು ಈ ರೀತಿಯ ಸಂಗತಿಗಳು ಬಂದಾಗ ಎಚ್ಚರವನ್ನ ತಪ್ಪದೇ ಇರುವಂತ ರೀತಿ ನಾವೆಲ್ಲರೂ ನಡ್ಕೊಳ್ಳೋಣ ಅಂತ ಹೇಳ್ತಾ ಮಾತು ವಿರಾಮ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ ಬಂಧುಗಳೇ.
ಭಾರತೀಯ ಜನತಾ ಪಾರ್ಟಿ ರಾಮಸ್ವಾಮಿ ವೃತ್ತದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕಾರಣ ಆದ್ರೂ ಇಷ್ಟೇ, ನಿನ್ನೆ ರಾತ್ರಿ ಮಂಗಳೂರಿನಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಬರ್ಬರ ಹತ್ಯೆಯನ್ನ ಖಂಡಿಸಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಈ ಹೋರಾಟಕ್ಕೆ ಕಾರಣ ಆದ್ರೂ ಏನಂದ್ರೆ, ಈ ಹತ್ಯೆಗೆ ಕಾರಣ ಅಂದ್ರೆ ಈ ಭ್ರಷ್ಟ ಸರ್ಕಾರ. ಈ ಭ್ರಷ್ಟ ಸರ್ಕಾರ KARNATAKA ರಾಜ್ಯದಲ್ಲಿ ಯಾವ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡಿಕೋಸ್ಕರ ಇವತ್ತು ದೇಜಲ್ಲಿ ಡಿಜೆಯಲ್ಲಿ ಅಂತಕ್ಕಂಥ ಪೊಲೀಸ್ ಸ್ಟೇಷನ್ ನುಗ್ಗಿ ಕಾರ್ಯಕರ್ತರು, ಆ ಮುಸ್ಲಿಂ ಬಾಂಧವರು ನುಗ್ಗಿ ಆ ಪೊಲೀಸ್ ಸ್ಟೇಷನ್ ಹತ್ತಿಸುವಂತ ಕೆಲಸವನ್ನ ಮಾಡಿದಾಗ ಮುಸ್ಲಿಮರು ಅವ್ರ ವಿರುದ್ಧ ಆದಂತ ಕೇಸನ್ನ ಇವತ್ತು ಹಿಂಪಡೆಯೋದ್ರ ಮೂಲಕ ಹುಬ್ಳಿ ಧಾರವಾಡದಲ್ಲಿ ಹಿಂದೂ ಕಾರ್ಯಕರ್ತರ ಕೇಸುಗಳನ್ನ ಹಿಂದೂ ಕಾರ್ಯಕರ್ತರ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹೊಡೆಯುವಂತ ಪುಂಡರ ಆ ಒಂದು ಕೇಸ್ಗಳನ್ನ ಹಿಂದೆ ತೆಗೆದಕ್ಕೆ ಪರಿಣಾಮ ಇವತ್ತು ಈ ಸ್ಥಿತಿ KARNATAKAದಲ್ಲಿ ಬಂದಿದೆ. ಇವತ್ತು ಮಂಗಳೂರು ಹತ್ಯೆಗೆ ಕಾರಣ ಏನಂದ್ರೆ, mysuru ಇನಲ್ಲಿ ಇವತ್ತು ಪೊಲೀಸ್ ಕಮಿಷನರ್ ಕಾರಿಗೆ ಕಲ್ಲು ಹೊಡಿತಾರೆ, ಆದ್ರೆ ಅವರು ಸಾವಿರಾರು ಸಂಖ್ಯೆಯಲ್ಲಿ ಕಲ್ಲು ಹೊಡಿತಾರೆ, ಆದ್ರೆ ಕೇಸ್ ಆಗೋದು ಬರೀ ಇಪ್ಪತ್ತು ಜನಕ್ಕೆ. ಆ ಇಪ್ಪತ್ತು ಜನ ಮೇಲೆ ಕ್ರಮ ತಗೊಂಡ್ರೆ ಕ್ರಮ ತಗೊಂಡ್ರೆ ಒಬ್ರೇ ಅವ್ರ ಮೇಲೆ, ಅವ್ರು ಜೈಲ್ಗೆ ಹಾಕಿದ್ ಒಬ್ಬರನ್ನೇ. ಅಂದ್ರೆ ಪೊಲೀಸ್ಗೆ ಶಕ್ತಿನೇ ಇಲ್ಲ. ಆ ಶಕ್ತಿ ತುಂಬುವಂತ ಕೆಲಸವನ್ನ ಸರ್ಕಾರ ಮಾಡಲೇ ಇಲ್ಲ. ಅದ್ರ ಬದಲಾಗಿ ಮೊನ್ನೆ ನಡೆದಂತ ಕಾರ್ಯಕ್ರಮದಲ್ಲಿ, ಬೆಳಗಾವಿಯ ಕಾರ್ಯಕ್ರಮದಲ್ಲಿ ಒಬ್ಬ I A S ಅಧಿಕಾರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈ ಎತ್ತರ ಮೂಲಕ ಪೊಲೀಸ್ ಅವರ ಆತ್ಮಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸವನ್ನ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರಂದ್ರೆ, ಈ ಪೊಲೀಸರಿಗೆ ಯಾವ ರೀತಿಯಾದಂತಹ ಶಕ್ತಿ ತುಂಬುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡುತ್ತೆ ಅಂತಕ್ಕಂಥ ನಿರೀಕ್ಷೆಯನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಪೊಲೀಸರ ಮೇಲೆ ಕೈ ಎತ್ತೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಪೊಲೀಸರ ಶಕ್ತಿಯನ್ನು ಕುಗ್ಗಿಸುವಂತ ಕೆಲಸವನ್ನು ನೀಚ ಸರ್ಕಾರ ಮಾಡ್ತಾ ಇದೆ ಅಂದ್ರೆ ನಾಚಿಕೆ ಸಂಗತಿ. ಅದರ ಹಿನ್ನೆಲೆಯಲ್ಲಿ ಇವತ್ತು ಮಂಗಳೂರಲ್ಲಿ ಕೊಲೆಯಾಗಿರ್ತಕ್ಕಂಥದ್ದು. ಅವರಿಗೆ ಒಂದು ಧೈರ್ಯ, ನಮ್ ಸರ್ಕಾರ ಇದೆ, ನಮ್ ಸರ್ಕಾರ ನಾವ್ ಏನ್ ಮಾಡುದು ಸಹ ಆ ಕೇಸನ್ನ ಒಂದು ವರ್ಷದಲ್ಲಿ ವಾಪಸ್ ತಗೋತಾರೆ ಅಂತಕ್ಕಂಥ ಧೈರ್ಯವನ್ನ ಇವತ್ತು ಆ ಪುಂಡ್ರು ಮಾಡ್ತಾ ಇದಾರೆ. ಆ ಪುಂಡ್ರುಗಳನ್ನೇ ಸೆರೆಪಡೆಯುವಂತ ಕೆಲಸವನ್ನ ಈ ನೀಚ ಸರ್ಕಾರ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಶಕ್ತಿಯನ್ನ, ಆ ಕೆಲಸವನ್ನ ಹಿಂದೂ ಕಾರ್ಯಕರ್ತರೇ ಮಾಡ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಇದು ಎಚ್ಚರಿಕೆ ಗಂಟೆ ಆಗಿದೆ. ನಮ್ಮ ಕಾರ್ಯಕರ್ತರು ಸಹ ಎಚ್ಚರಿಕೆ ಅಂದಿರ್ಬೇಕು, ನಮ್ಮ ಕಾರ್ಯಕರ್ತರು ಸಹ ಎಚ್ಚರಿಕೆ ಅಂದಿರ್ಬೇಕಾಗತ್ತೆ. ಈ ಒಂದು ಹೋರಾಟ ಕೇವಲ ಇವತ್ತು ಆ ಒಂದು ಕೊಲೆಯನ್ನ ನಾವು ವಿರುದ್ಧ ವಿರೋಧಿಸೋದಲ್ಲ, ಇಡೀ ವ್ಯವಸ್ಥೆ, ಇಡೀ ಪೊಲೀಸ್ ವ್ಯವಸ್ಥೆ ಇವತ್ತು ರಾಜ್ಯ ಸರ್ಕಾರದ ಮೆಂಟಾಲಿಟಿ ಹೆಂಗಾಗಿದೆ ಅಂದ್ರೆ, ಇವತ್ತು ಯಾವುದೋ ಜನಾಂಗನ ತುಷ್ಟಿ ಮಾಡುವಂತ ಹಲ್ಕಾ ಕೆಲಸಕ್ಕೋಸ್ಕರ ಕೈಯಾಗಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ನಮ್ಮೆಲ್ಲರ ಶಾಸಕರ, ನಮ್ಮ ಜಿಲ್ಲಾಧ್ಯಕ್ಷರ, ನಮ್ಮೆಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ, ನಗರ ಪಾಲಿಕಾ ಸದಸ್ಯರುಗಳ ನೇತೃತ್ವದಲ್ಲಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇದೇ ತರ ಮುಂದುವರೆದ್ರೆ ನಿಮ್ಮನ್ನ KARNATAKAದ ಪುಟ್ಟಿ ಪುಟದಲ್ಲೇ, ಭೂಪುಟದಲ್ಲೇ ಕಾಂಗ್ರೆಸ್ ಅಂತಕ್ಕಂಥ ಹೆಸರನ್ನು ಅಳಿಸುವಂತ ಕೆಲಸವನ್ನ ಈ ರಾಜ್ಯದ ಜನ ಮಾಡ್ತಾರೆ ಅಂತಕ್ಕಂಥದ್ದು. ಈಗಾಗಲೇ ಇಡೀ ರಾಜ್ಯ, ಇಡೀ ದೇಶದಲ್ಲಿ ಇವತ್ತಿರ್ತಕ್ಕಂಥದ್ದು ಕೇವಲ ಮೂರು ಸ್ಟೇಟ್ ಅಲ್ಲಿ, ಎರಡು ಮೂರು ಸ್ಟೇಟ್ ಅಲ್ಲಿ, ಈ ಮುಖ್ಯವಾಗಿ KARNATAKA ರಾಜ್ಯ ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ನೀವು ಈ ರೇಟ್ಗಳನ್ನ ಏರಿಸಿ ಸಾರ್ವಜನಿಕರುಗಳಿಗೆ ನರಹಿಂಸೆ ಕೊಟ್ಟು ಈ ಸರ್ಕಾರ ಉಳಿತದೆ ಅಂತಕ್ಕಂಥ ಯಾವ ಲಕ್ಷಣ ಇಲ್ಲ. ಇದರ ವಿರುದ್ಧವಾಗಿ ಹೋರಾಟವನ್ನ ನಾವೆಲ್ಲರೂ ಸಹ ಸೇರಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಹೋರಾಟವನ್ನ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾನು ವಂದಿಸ್ತೀನಿ. ಅದೇ ರೀತಿ ಇದಕ್ಕೆ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದ್ರ ಮೂಲಕ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.